ಅನುಭವ ಮಂಟಪ ಇರಲಿ, ಬಸವಣ್ಣವ್ರ ದೇವಸ್ಥಾನಗಳೆಲ್ಲ ವಕ್ಫ್ ಬೋರ್ಡ್ ಆಗ್ತಾ ಇದೆ.
ಆಯ್ತು, ಈಗ ನೋಡಿ, ಅನುಭವ ಮಂಟಪದಲ್ಲಿ ನೀವು ರಾಜಕೀಯ ತಲೆಗೆ ಹೋಗಬೇಡಿ, ಅದರ ಪಾವಿತ್ರ್ಯ ಬೇರೆ,
ರೈತರ ಜಮೀನೆಲ್ಲ ಕಬಳಿಕೆ ಆಗ್ತಾ ಇದೆ. ಮಾತಾಡಿ.
ಜಾಸ್ತಿ ಕೊಟ್ಟಿದ್ದು ಅಂತ ಕೂಡ ಸ್ವಲ್ಪ ಹೇಳಿ ಅದನ್ನ.
ಅದರ ಪ್ರಾಮುಖ್ಯತೆ ಬೇರೆ. ಆಯ್ತು ಆಯ್ತು, ನೀವು ನೋಡಿ,
ಯಾರ ಕಾಲದಲ್ಲಿ ಜಾಸ್ತಿ ನೋಟಿಸ್ಗಳು ಕೊಟ್ಟಿದ್ದವು, ಯಾರ ಕಾಲದಲ್ಲಿ?
ಉಳಿಗಾಲನೇ ಇಲ್ಲ ಅಂತ ನಾವೇನೋ ನೀವು ಮಾತಾ ಬಸವಣ್ಣವ್ರಿಗೆ ಅವಕಾಶ ಇದೆ, ನಾವು ಅದರಲ್ಲಿ ಚರ್ಚೆಯಲ್ಲಿ ಭಾಗವಹಿಸ್ತೀರಿ, ನಾವು ಬಸವಣ್ಣವ್ರ ಬಗ್ಗೆ ಮಾತಾಡ್ತೀರಿ.
ಆಯ್ತು, ಕೊಡುವ, ಇದನ್ನು ಮುಗಿಲಿ ಈಗ.
ಆದ್ರೆ ಇವತ್ತು ಈ ವಕ್ಫ್ ಬೋರ್ಡ್ ಅನ್ನೋ ಮಹಾಮಾರಿ ಎಲ್ಲ ಕಡೆ ಬರ್ತಾ ಇದೆ.
ಅಧ್ಯಕ್ಷ, ಆಯ್ತು, ಈಗ ನೋಡಿ, ಎಲ್ಲ ನೋಡಿ,
ಎಲ್ಲ ಕಡೆ ಒಂದು ರೀತಿ
ಅಧ್ಯಕ್ಷ.
ನಮ್ಗೆ ಈಗ ಈ ರೈತರನ್ನ ಬಾಧಿಸ್ತಾ ಇರ್ತಕ್ಕಂಥ ಈ ಭೂತ, ಬೆಂಕಿ ಬೆಂಕಿ ಜೀವ ಭೂತ ಇದು.
ಆವತ್ತೇ ನೋಡಿ, ಸಂವಿಧಾನಬದ್ಧವಾಗಿ ನಿಯಮಕ್ಕೆ ಅನುಸಾರವಾಗಿ ಅವಕಾಶ ಮಾಡಿ ಕೊಡುವ, ತಾವೆಲ್ಲ ಕೂಡ ಸಹಕರಿಸಿ ಎಲ್ಲಾ ಬೋರ್ಡ್ ಬಗ್ಗೆ ಚರ್ಚೆ ಮಾಡಿ, ನಮ್ಗೇನಿದೆ ಚರ್ಚೆ ಮಾಡ್ಲಿಕ್ಕೆ ನಿಮ್ಮನ್ನು ಕರೆದಿದ್ದೇನೆ,
ಈ ಭೂತಕ್ಕೆ ಏನಾನ ಶಾಸ್ತಿ ಮಾಡಿಲ್ಲ ಅಂದ್ರೆ ನಮ್ಗೆ
ಅಧ್ಯಕ್ಷರೇ,
ಆದ್ರೆ ದಯವಿಟ್ಟು ಅವಕಾಶ ಕೊಡಿ.
ನೆಮ್ಮದಿ ಇರಲ್ಲ. ರೈತರಿಗೆ ನೆಮ್ಮದಿ ಕೊಡ್ಬೇಕಾದ್ರೆ ಈ ಸದನದ ನೀವು ರೈತರಿಗೆ ನೆಮ್ಮದಿ ಕೊಡುವಂತ ಒಂದು ಮೆಸೇಜ್ ಅನ್ನ ಕೊಡ್ಬೇಕು ಇವತ್ತು.
ಆಯ್ತು, ಈಗ ಚರ್ಚೆ ಮಾಡ್ಲಿಕ್ಕೆ ಹೇಳ್ತೇನಲ್ಲ, ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತೇನಲ್ಲ, ಮತ್ತೆ ಯಾರು ಕೊಡುದು ಅಂತ ಹೇಳಿದ್ದಾರೆ.
ನಾವು ಬಂದಿರೋದೇನ್ ಕಿಲ್ ಬೆಳಗಾವಿಗೆ, ಬೆಳಗಾವಿಯಲ್ಲೇ ನೀವು
ಆಯ್ತು, ಅದನ್ನು ಕೊಡ್ತೇವೆ ನಾವು.
ಅಧ್ಯಕ್ಷರೇ, ಅನುಭವ ಮಂಟಪದ ವಿಷಯವನ್ನ ತಾವು ತಂದಿದ್ದೀರಾ.
ಉತ್ತರ ಕರ್ನಾಟಕದ ಸಮಸ್ಯೆ ಏನಿದೆ, ಹೈಯೆಸ್ಟ್ ಬೆಳಗಾವಿಯಲ್ಲೇ ಈ ವಕ್ಫ್ ಬೋರ್ಡ್ನ
ಅದ್ರ ಬಗ್ಗೆ
ಅದಾಗಲಿ,
ಆಸ್ತಿಯನ್ನ
ಚರ್ಚೆಗೆ ಅವಕಾಶ ಕೊಡಿ.
ಅದಾದ್ಮೇಲೆ ಪ್ರಶ್ನೋತ್ತರ ವೇಳೆ ನಡೆಯಲಿ, ಅದಾದ್ಮೇಲೆ ಅವ್ರಿಗೆ ಅವಕಾಶ ಕೊಡಿ.
ನುಂಗಿರೋದು, ವಕ್ಫ್ ಬೋರ್ಡ್ ಆಸ್ತಿಯನ್ನ ರೈತರ ಜಮೀನನ್ನ ನುಂಗಿರೋದು ಅತಿ ಹೆಚ್ಚು ಉತ್ತರ ಕರ್ನಾಟಕದ ಭಾಗದಲ್ಲಿ.
ಸರ್ಕಾರ ತಯಾರಿದೆ. ಇವರು ಚರ್ಚೆ ಮಾಡ್ಬೇಕಾ, ಕದನ ಸದನದ ಕಲಾಪ ಹಾಳು
ಉತ್ತರ ಕರ್ನಾಟಕ ಭಾಗದಲ್ಲೇ ಅತಿ
ಮಾನ್ಯ ಅಧ್ಯಕ್ಷರೇ,
ಮಾಡ್ಬೇಕಾ ಇವರು?
ಹೆಚ್ಚು ರೈತರ ಜಮೀನನ್ನ ನುಂಗಿರುವಂತದ್ದು.
ಇವರೆಲ್ಲ ಬಸವಣ್ಣನ ವಿರೋಧಿಗಳಿದ್ದಾರೆ. ಇವರು
ನೀವು ಇಲ್ಲಿ ನಾವು ಬಂದಿದ್ದೀರಿ,
ಈಗ
ಇವರೇನು RSS ಅವ್ರು ಇದಾರಲ್ಲ, ಇವ್ರು ಬಸವಣ್ಣನ ವಿರೋಧಿಗಳು.
ನೀವು ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಆ ರೈತರಿಗೆ ಅನ್ಯಾಯ
ಇವರು ಆರ್ ಎಸ್ ಎಸ್
ಆಯ್ತು
ಮಾಡ್ದಂಗೆ,
ಅಲ್ಲಿ ಆರ್ ಎಸ್ ಎಸ್ ಕಚೇರಿಯಲ್ಲಿ
ನೋಡಿ, ಈಗ ವಿಚಾರ ಏನಿದೆ
ರೈತರಿಗೆ ಅನ್ಯಾಯ ಆಗ್ತೈತೆ.
ಬಸವಣ್ಣನ ಫೋಟೋ ಹಾಕ್ತಾರ ಇವರು?
ನಿಮ್ಗೆ ಇಲ್ಲಿ
ಈ
ಕೇಳಿ
ದೀರ್ಘವಾಗಿ ಚರ್ಚೆ ಆಗ್ಬೇಕಾ ಬೇಡವಾ?
ವಕ್ಫ್ ಭೂತವನ್ನ ಬಿಡಿಸಿಲ್ಲ
ಹೇಳಿ, ನೀವು ಹಾಕ್ತೀರಾ?
ಯಾರು ಕೊಡುದಿಲ್ಲ ಅಂತ
ಅಂದ್ರೆ,
ನೀವು
ಹೇಳಿದ್ದಾರೆ.
ಈ ವಕ್ಫ್ ಭೂತವನ್ನ ಬಿಡಿಸಿಲ್ಲ
ಹಾಕ್ತೀರೇನ್ರಿ?
ನಿಮ್ಮ
RSS ಕಚೇರಿಯಲ್ಲಿ
ಅಂದ್ರೆ ಲ್ಯಾಂಡ್
ಅದನ್ನು ಖಂಡಿತವಾಗಿ ನಿಮ್ಗೆ ಚರ್ಚೆಗೆ ಅವಕಾಶ ಮಾಡಿ
RSS ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತೀರಾ?
ನೋಡಿ, ಕಳೆದ
ಕೊಡ್ತೇನೆ,
RSS
ಹತ್ತು ವರ್ಷದಲ್ಲಿ
ನಿಯಮಕ್ಕೆ
ಕಚೇರಿಯಲ್ಲಿ ಬಸವಣ್ಣನ ಫೋಟೋ
ನೀವು ಲವ್ ಜಿಹಾದ್
ಅನುಗುಣವಾಗಿ.
ಹಾಕ್ತೀರಾ ನೀವು?
ನೋಡಿದ್ರಿ, ಈಗ ಲ್ಯಾಂಡ್ ಜಿಹಾದ್ ನೋಡ್ತಾ ಇದ್ದೀರಿ.
ಆಯ್ತು, ಕೊಡುವ, ಚರ್ಚೆಗೆ ಕೊಡುವ,
RSS ಕಚೇರಿಯಲ್ಲಿ
ಲವ್ ಜಿಹಾದ್ ಕಾಟ ಹೋಯ್ತು,
ಆಯ್ತು
ಬಸವಣ್ಣನ ಫೋಟೋ ಹಾಕ್ತೀರಾ ನೀವು?
ಮತ್ತೆ ಲವ್ ಜಿಹಾದ್ ಬಂತು.
ಕೊಡ್ತೇನೆ. ಈಗ
ಈ ಲ್ಯಾಂಡ್ ಜಿಹಾದ್ಗೆ ಒಂದು ಅಂತ್ಯ ಕೊಡ್ಬೇಕು ನೀವು,
ಬಸವಣ್ಣನಿಗೆ ಒಪ್ಕೊಂಡಿಲ್ಲ ನೀವು.
ಈಗ
ದಯವಿಟ್ಟು ಅಂತ್ಯ ಕೊಡ್ಬೇಕು.
RSS ಅವರು, ಬಿಜೆಪಿ ಅವರು ಬಸವಣ್ಣನ ವಿರೋಧಿಗಳು ಇವರು, ಬಸವ ತತ್ವದ ವಿರೋಧಿಗಳು ಇವರು.
ತಾವು ನಮ್ಗೆ ಕ್ವಶನ್ ಅವರನ್ನ ಮುಂದೂಡಿ, ಕ್ವಶನ್ ಅವರನ್ನ
ಮುಂದಿನ ವಿಷಯಕ್ಕೆ ಬನ್ನಿ.
ಇವರು ಆರ್ ಎಸ್ ಎಸ್
ಮುಂದೂಡಿ ರೈತರಿಗೆ
ಜನ ನಾನು ಅವಕಾಶ ಮಾಡಿಕೊಡ್ತೇನೆ ನಿಮ್ಗೆ, ಚರ್ಚೆಗೆ ಅವಕಾಶ ಮಾಡಿ ಕೊಟ್ರೆ ಆಯ್ತಲ್ಲ, ನೀವು ಚರ್ಚೆ ಮಾಡಿ ಕೊಡ್ತೇನೆ.
ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ರಿ ಮೊದಲು. RSS ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ರಿ ಮೊದಲು.
ದಯವಿಟ್ಟು ಹೇಳಿದ್ರೆ
ಆಯ್ತು, ನಾನು ಕೊಡ್ತೇನೆ, ಚರ್ಚೆಗೆ ಅವಕಾಶ ಮಾಡಿ ಕೊಡಿ.
ಬಸವಣ್ಣನ ಫೋಟೋ ಹಾಕ್ರಿ ಮೊದಲು.
ಚರ್ಚೆಗೆ ನೀವು ನೀವು ಕಾಂಪಿಟೇಷನ್ ನಾವೇನ್ ಮಾಡುದಿಲ್ಲ ನಿಮ್ಮ ಕಾಂಪಿಟೇಷನ್ ಅಲ್ಲಿ ಸಮಾಧಾನಗೊಳಿಸುವ ಅವಕಾಶ ಮಾಡಿ ಕೊಡುವ
ಯಾವಾಗ ಯಾವಾಗ ಆಮೇಲೆ ಅವ್ರು ಏನೇನೋ ಬಸವಣ್ಣನ ಬಗ್ಗೆ ಅವಹೇಳನಕಾರಿ ಮಾತನಾಡ್ತಾ ಇದ್ದಾರೆ. ಇವ್ರಿಗೆ ಬಸವಣ್ಣನ ವಿರೋಧಿಗಳು ಇವರು. ಮಾನ್ಯ ಅಧ್ಯಕ್ಷರೇ, ಇವರು ಬಸವಣ್ಣನ ವಿರೋಧಿಗಳು. ಬಿಜೆಪಿ ಅವರು, RSS ಅವರು ಬಸವ ಬಸವಾದಿ ಶರಣ ವಿಚಾರಧಾರೆ ವಿರೋಧಿಗಳು ಇವರು.
ಅವಕಾಶ.
ಹಾ, ಬಸವಣ್ಣನ
ಇವರಿಗೆ ಬಸವಣ್ಣನ ಬಗ್ಗೆ ಮಾತಾಡ್ಲಿಕ್ಕೆ ನೈತಿಕ ಹಕ್ಕಿಲ್ಲ ಇವ್ರಿಗೆ.
ಅನುಭವ ಮಂಟಪ ಬಗ್ಗೆ ಆಗ್ಲಿ.
ಬಸವಣ್ಣಂದೆಲ್ಲ ವಕ್ಫ್ ಬೋರ್ಡ್ ಮಾಡವ್ರೆ, ಬಸವಣ್ಣನ ಆಸ್ತಿನೆಲ್ಲ ವಕ್ಫ್ ಬೋರ್ಡ್ ಆಗೈತೆ, ಬಸವಣ್ಣನ ಮಠ
ನಾಚಿಕೆ ಬರ್ಬೇಕು ಇವ್ರಿಗೆ. ಬಸವಣ್ಣನ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾರೆ ಅವರು. ಅವರೊಬ್ಬ ಸೀನಿಯರ್ ಎಂ ಎಲ್ ಎ
ಆಯ್ತು,
ಮಂದಿರಗಳೆಲ್ಲ ವಕ್ಫ್ ಬೋರ್ಡ್ ಆಗಿದೆ.
ಆಗಿ ಬಸವಣ್ಣನ ಬಗ್ಗೆ
ಮತ್ತೆ ನೀವೇನು ಮೊಟ್ಟ ಗೊತ್ತಿದೆ ಅಲ್ಲಿ
ಹಾ, ನಾನೇ
ಏನಾದ್ರು ಬೇರೆ ರೀತಿ
ನಾನು
ಹೋಗಿದ್ದೀನಿ
ಮಾತಾಡ್ತಾರೆ ಇವರೆಲ್ಲ.
ಟ್ರಾನ್ಸ್ಪೋರ್ಟ್ ವಿಡಿಯೋ ಮತ್ತು
ಮೈಸೂರಲ್ಲಿ, ಬಸವಣ್ಣನ
ಬಸವಾದಿ ಏ ನಿಮ್ಮ RSS
ಬಸವಣ್ಣನಿಗೆ ಅವಮಾನ ಆಗುವ ಮಾತನ್ನ
ಬಸವಣ್ಣನ
ಅಲ್ಲಿ ಹೇಳ್ರಿ ಮೊದಲು.
ಮಾಡಿದಲ್ಲಿ ಬಸವಣ್ಣ
ಮಠ ಇದೆ,
ನಿಮ್ಮ RSS ಕಚೇರಿಯಲ್ಲಿ
ಆಯ್ತು ಕೊಡುವ.
ನೀವು ವಿರೋಧಿಗಳು
ಬಸವಣ್ಣನ ಫೋಟೋ ಹಾಕ್ತೀರಾ ನೀವು? ಹೇಳಿ ಫಸ್ಟ್.
ಅದನ್ನು ವಕ್ಫ್ ಬೋರ್ಡ್.
ಆಯ್ತು, ಈಗ ಅವಕಾಶ ಮಾಡಿ ಕೊಡ್ತೇವೆ ನಾವು.
RSS ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತೀರಾ?
ಆಯ್ತು,
ಹಾಕ್ತೀರಾ ಹೇಳಿ ನೀವು ಫಸ್ಟ್ ಹೇಳಿ ನೀವು.
ವಕ್ಫ್ ಬೋರ್ಡ್
ನೀವು ಹಾಕಲ್ಲ, ಯಾಕಂದ್ರೆ ಬಸವ ತತ್ವದ ವಿರೋಧಿಗಳು ನೀವು. ಬಸವಣ್ಣ ಬಗ್ಗೆ ಮಾತಾಡೋದು ನಿಮಗೆ ಮಾನ್ಯ ಅಧ್ಯಕ್ಷರೇ, ಈ ರಾಜ್ಯದಲ್ಲಿ ಬಿಜೆಪಿ
ಮಾತಾಡಕ್ ಹೋಗ್ತಾರೆ ಇವರು.
ಮುಖ್ಯಮಂತ್ರಿಗಳು ಇಡೀ ರಾಜ್ಯದ ಎಲ್ಲಾ ಸರ್ಕಾರಿ ಕಚೇರಿಗೆ ಹಾಕ್ಯಾರ, ನೀವು ಹಾಕ್ತೀರ?
ಅವರಿಗೆ ಬಸವಣ್ಣ ಬಸವಾದಿ ಶರಣರ ಬಗ್ಗೆ ಮಾತಾಡೋಕೆ ಯಾವುದು ನೈತಿಕ ಹಕ್ಕಿಲ್ಲ.
ಅನುಭವ ಮಂಟಪ ದರ್ಗಾ ಮಾಡಿಟ್ಟಿರಿ, ಏನ್ ಮಾಡ್ತಾ ಇದ್ದೀರಿ?
ಬಸವ ತತ್ವದ ವಿರೋಧಿಗಳು ಇವರು.
ಒಂದಲ್ಲ ನೂರ್ ಬಸವಣ್ಣ.
ನಮ್ಗೆ ಪಾಠ ಹೇಳಕ್ ಬರ್ತಾ ಇದ್ದಾರೆ.
ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿಟ್ಟಿರಿ,
ಬಸವಣ್ಣನ ಬಸವಣ್ಣನ
ಅವ್ರ ವಿಷಯ ತಂದಿದ್ದಾರೆ, ಅದು
ಅದರ ಬಗ್ಗೆ
ತತ್ವ
ಮಾತಾಡಲಿ,
ಬಾಯಿ ಮುಚ್ಕೊಂಡು ಕೂತೀರಿ.
ನಡೀತಕ್ಕಂಥವ್ರು ನಾವು.
ಆಮೇಲೆ ಹೋಗ್ತೀವಿ, ಮಾತಾಡ್ತೀವಿ.
ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷ ಬಸವಾದಿ ತತ್ವದ ಮೇಲಿದೆ.
ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿರಿ, ಅದ್ರ ಬಗ್ಗೆ ಸುಮ್ಮನಿರಲ್ಲ. ಯಾಕೆ ಸುಮ್ಮನಿರಿ?
ನೀವು ಬಸವಾದಿ ಶರಣರ
ಅನುಭವ
ಏನ್ ಮಾಡ್ತಾ ಇದ್ದೀರಿ?
ವಿರೋಧಿಗಳು ನೀವು.
ಇವರ ಸಮಸ್ಯೆ ಆದ್ರೂ
ಅಧ್ಯಕ್ಷರೇ,
ನಾಚಿಕೆ ಬರ್ಬೇಕು ನಿಮಗೆ.
ಏನು?
ಈ ವಿಷಯದ ಮಹತ್ವವನ್ನ ಕಡಿಮೆ ಮಾಡಬೇಕು ಅನ್ನುವಂತ ಕುತಂತ್ರ ಇದು.
ಅವರಿಗೆ ಅವಕಾಶ ಕೊಡ್ತೀನಿ ಅಂತ ತಾವು ಹೇಳಿದ್ದೀರಿ. ಅವಕಾಶ ಕೊಡ್ತೀವಿ ಅಂದ ಮೇಲೂ ಕೂಡ ಯಾಕೆ ಈ ರೀತಿ ಕಲಾಪಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ?
ಯಾವಾಗ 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 ಅವಕಾಶ ಕೊಡ್ತೀರಿ ಹೇಳ್ರಿ?
ಅವಕಾಶ ತಗೊಂಡ್ ಮಾತಾಡ್ಲಿ.
ಯಾವಾಗ ಯಾವಾಗ ಅವಕಾಶ ಕೊಡ್ತೀರಿ?
ಇವ್ರಿಗೆ ಚರ್ಚೆ ಆಗ್ಬೇಕಾ, ಗಲಾಟೆ ಆಗ್ಬೇಕಾ?
ಕಲಾ
ಬರೀ
ನಿಲುವಳಿ ಸೂಚನೆ ಯಾವಾಗ
ಕಲಾ
ಗಲಾಟೆ ಉದ್ದೇಶನ ಇವ್ರದ್ದು?
ಮಂಡನೆ ಕೊಡ್ತೀರಿ ಹೇಳ್ರಿ?
ಕಲಾಪವನ್ನ ಅಡ್ಡಿ
ಉತ್ತರ
ವಕ್ಫ್ ಬಗ್ಗೆ
ಮಾಡಬೇಕು,
ಕರ್ನಾಟಕದಲ್ಲಿ
ನಿಲುವಳಿ ಸೂಚನೆ ಯಾವಾಗ ಮಂಡನೆ
ಗಲಾಟೆ ಮಾಡಬೇಕು, ಅನುಭವ ಮಂಟಪದಂತ ಮಹತ್ವದ
ಕಲಾಪ ಹಾಳು ಮಾಡೋದಕ್ಕೆ ನಿಂತಿದ್ದಾರೆ.
ನಿಲುವಳಿ ಸೂಚನೆ ಈಗಲೇ ಮಂಡನೆ ಮಾಡಕ್ ಕೊಡಿ.
ವಿಚಾರವನ್ನ ನೀವು ಪ್ರಸ್ತಾಪ ಮಾಡುವಾಗ ಅತ್ಯಂತ
ಅವರಿಗೆ ತಾವು ಅವಕಾಶ
ಇಡೀ
ಗೌರವಯುತವಾಗಿ ಆ
ಕೊಡ್ತೀವಿ ಅಂತ
ರಾಜ್ಯ
ಚರ್ಚೆಯಲ್ಲಿ
ಹೇಳಿದ್ಮೇಲೆ ಇವ್ರ
ಕುದಿಯಕತ್ತೈತಿ.
ಪಾಲ್ಗೊಳ್ಬೇಕೇ ಹೊರತು ಇವರು ಅದನ್ನ
ಸಮಸ್ಯೆ ಏನು ನನ್ಗೆ ಅರ್ಥ ಆಗ್ತಾ ಇಲ್ಲ.
ಯಾವಾಗ ನಿಲುವಳಿ ಸೂಚನೆ ಮಂಡನೆ ಮಾಡೋಣ ನಾವು?
ಚರ್ಚೆ ಮಾಡಕ್ಕೆ
ಅಡ್ಡಿಪಡಿಸ್ತಕ್ಕಂಥದ್ದು ಯಾವ ಕಾರಣಕ್ಕೂ
ನಮ್ಗೆ ಅವಕಾಶ ಮಾಡಿಕೊಡಿ.
ತಯಾರಿಲ್ಲ ಇವರು. ಬರೀ ರಾಜಕೀಯ
ಸರಿಯಾದದ್ದಲ್ಲ.
ಅಧ್ಯಕ್ಷರೇ, ಟೈಮ್ ವೇಸ್ಟ್ ಮಾಡಬೇಡಿ, ಈ ಸದನದ
ಮಾಡ್ಬೇಕು ಇವರಿಗೆ, ಬರೀ ರಾಜಕೀಯ
ಕ್ರಾಂತಿಕಾರಕವಾಗಿರ್ತಕ್ಕಂಥ
ಬಗ್ಗೆ ಪ್ರತಿ
ಉದ್ದೇಶ.
ವಿಚಾರವನ್ನ
ನಡೆಸಿ.
ಈಗ
ಅನುಭವ ಮಂಟಪ ಅಂದ್ರೆ ಜಗತ್ತಿನ
ಇವರು ಬರೀ
ಆಯ್ತು, ಈಗ
ಪ್ರಥಮ ಪಾರ್ಲಿಮೆಂಟ್ ಅಂತ ಒಂದು ಕಲ್ಪನೆಯನ್ನ ನಮ್ಮ ಸುವರ್ಣ ಸೌಧದಲ್ಲಿ ತಾವು ತಂದಿದ್ದೀರಿ.
ರಾಜಕೀಯ ಮಾಡೋಕೆ ನಿಂತಿದ್ದಾರೆ. ಸದನದ ಕಲಾಪ ಹಾಳು ಮಾಡೋದೇ ಇವರ ಉದ್ದೇಶ. ಉತ್ತರ ಕರ್ನಾಟಕದಲ್ಲಿ ಅಧಿವೇಶನ ಆಗ್ತಾ ಇದೆ.
ತಮಗೆ ಸರ್ಕಾರಕ್ಕೆ ವಿಶೇಷವಾದ ಅಭಿನಂದನೆಯನ್ನ ಎಲ್ಲರೂ ಸಲ್ಲಿಸ್ತಾ ಇದ್ದಾರೆ.
ಮೊದಲನೇ ದಿನಾನೇ, ಮೊದಲನೇ ಗಂಟೆಯಲ್ಲೇ ಬರೀ ಗಲಾಟೆಗೆ
ಮಾನ್ಯ
ನಾನು
ನಿಂತ್ಕೊಂಡಿದ್ದಾರೆ.
ಅಧ್ಯಕ್ಷರೇ, ನೀವು ಸುಮ್ಮನೆ ನೋಡ್ಕೊತ
ಅನುಭವ
ಚರ್ಚೆಗೆ
ಕುಂತೀರಿ.
ಮಂಟಪದ ಚಿತ್ರವನ್ನ
ಸರ್ಕಾರ ತಯಾರಿದೆ,
ನಾವು ನಿಲುವಳಿ ಸೂಚನೆ
ತಾವು ಸುವರ್ಣಸೌಧದಲ್ಲಿ ಹಾಕಿದ್ದೀರಿ.
ಚರ್ಚೆ ಮಾಡಿ.
ಅವಕಾಶ ಯಾವಾಗ
ಯಾಕೆ ಗಲಾಟೆ
ಅದಕ್ಕಾಗಿ ನಿಮಗೆ
ಕೊಡ್ತೀರಿ?
ಮಾಡ್ತಾ ಇದ್ದೀರಿ?
ನಿಮಗೆ
ಯಾವಾಗ ಕೊಡ್ತೀರಿ ಹೇಳ್ಬಿಡಿ.
ಸ್ಪೀಕರ್ ಜೊತೆ ಸಹಕಾರ ಮಾಡಿ, ನಿಮ್ಗೆ ಅವಕಾಶ ಕೊಡ್ತಾರೆ.
ಸಹಕರಿಸಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿಶೇಷ
ಅವಕಾಶ
ಯಾವಾಗ ಕೊಡ್ತೀರಿ ಹೇಳಿ?
ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಕೊಟ್ಟಾಗ ಚರ್ಚೆ ಮಾಡಿ.
ಆ ವಿಷಯವನ್ನ
ನಾವು ಚರ್ಚೆಗೆ
ಯಾವಾಗ ಕೊಡ್ತೀರಿ ಹೇಳಿ?
ಪೂರ್ಣಗೊಳಿಸಿ ಮುಂದಿನ ವಿಷಯಕ್ಕೆ ನೀವು ಬನ್ನಿ.
ತಯಾರಿದ್ದೇವೆ. ಆದ್ರೆ ಇವಾಗ ನೀವು ಮಾಡ್ತಾ ಇರೋದು ಕಲಾಪವನ್ನ ಹಳ್ಳಗೆಡುತ್ತಾ ಇದ್ದೀರಾ.
ಆಯ್ತು, ನನ್ನ ಟೈಮ್ ಸಮಯ ಹಾಳು ಮಾಡಬೇಡಿ, ಚರ್ಚೆ ಆಗ್ಲಿ.
ಯಾವಾಗ ಯಾವಾಗ ಕೊಡ್ತೀರಿ?
ಕಲಾಪದ ಸಮಯ ಹಾಳು ಮಾಡಬೇಡಿ.
ಇವ್ರ ಬಗ್ಗೆ ಯಾರ ಬಗ್ಗೆ ಆಯ್ತು, ಈಗ ನಾನು ಮಾತಾಡ್ತೇನೆ.
ಯಾವಾಗ ಕೊಡ್ತೀರಿ ಹೇಳಿ?
ಜನ ನಮ್ಮನ್ನ ನೋಡ್ತಾ ಇದ್ದಾರೆ.
ಆಯ್ತು, ಒಂದ್ ಸೆಕೆಂಡ್. ಆಯ್ತು, ಒಂದ್ ಈಗ ಆಯ್ತು, ಅಶ್ವತ್ಥ ಮಾತಾಡ್ದಲ್ಲ ಒಂದ್ ಆಯ್ತು, ಕೇಳಿಲ್ಲ.
ಏನಿಲ್ಲ ಸಭಾಧ್ಯಕ್ಷರೇ, ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಅರಗ ಜನದವ್ರು ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ. ಬಾಲಕೃಷ್ಣ ಕೂತ್ಕೊಳ್ಳಿ. ಆಯ್ತು, ಬೇರೆ ಅವ್ರು ಮಾತು ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ ನೋಡಿ, ಬಾಲಕೃಷ್ಣ ಕೂತ್ಕೊಳ್ಳಿ.
ಬಸವಣ್ಣವ್ರ ಬಗ್ಗೆ ಮಾತಾಡಿದ ಬಗ್ಗೆ ಚರ್ಚೆ ಆಗ್ಲಿ.
ಈಗ ಏನಿದೆ, ಸಕಾರಾತ್ಮಕವಾದ ಚರ್ಚೆ ಮಾಡ್ಬೇಕಂತೇಳಿ ಇವತ್ತು ಅಧಿವೇಶನ ಕರೆದದ್ದು.
ಅಕಾಲಿಕ ಮಳೆ ಬಂದು ರೈತರೆಲ್ಲ ಬೆಳೆ ಕಳ್ಕೊಂಡು ಹಾಳಾಗಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಿ ಆಮೇಲೆ ಮಾಡೋಣ.
ಆಯ್ತು ಬಾಲ, ಕೂತ್ಕೊಳ್ಳಿ ಬಾಲ. ಆಯ್ತು, ನೀವು ಕೂತ್ಕೊಳ್ಳಿ, ಶಿವಲಿಂಗೌಡರು ಕೂತ್ಕೊಳ್ಳಿ. ಈಗ ನೀವು ಕೂತ್ಕೊಳ್ಳಿ.
ಇದ ಎಲ್ಲ ಎಲ್ಲಿಗೂ ಹೋಗಲ್ಲ, ಜಮೀನು ಅಲ್ಲೆಲ್ಲೇ ಇರುತ್ತೆ.
ಈಗ ನೀವು ನೋಡಿ, ನೀವೇ ಸರಿ ಇಲ್ಲ, ಇವರಿಗೇನು ಬುದ್ಧಿ ಹೇಳ್ತೀರಿ ನೀವು?
ಏ ಆಸ್ತಿ ಮಾಡ್ತೀರಾ?
ಈಗ ವಿಚಾರ ಏನಂತ ಹೇಳಿದ್ರೆ, ಸಕಾರಾತ್ಮಕವಾದ ಚರ್ಚೆ ಮಾಡಲಿಕ್ಕೆ ಅಧಿವೇಶನ ಕರೆದದ್ದು. ತಾವು ಕೂಡ ಇವತ್ತು ನಮ್ಮ ನಿಲುವು ಸೂಚನೆ ಇವತ್ತು ಮಂಡಿಸಿದ್ದೀರಿ, ನಮ್ಗೆ ಕೊಟ್ಟಿದ್ದೀರಿ. ಅದನ್ನು ಸರ್ಕಾರ ಕೂಡ ಚರ್ಚೆ ಮಾಡಲಿಕ್ಕೆ ಒಪ್ಪಿದೆ. ಖಂಡಿತ ನಾವು ಚರ್ಚೆ ಮಾಡುವಾಗ ಉತ್ತಮವಾದ ವಾತಾವರಣದಲ್ಲಿ ನೀವು ಹೇಳುವುದನ್ನೆಲ್ಲ ಅವ್ರು ಕೂಡ ಕೇಳಬೇಕು. ನಿಮ್ಗೇನೆಲ್ಲ ಸಂಶಯ ಇದೆ ಅದಕ್ಕೆ ನಿಮಗೆ ಉತ್ತರ ಕೊಡಬೇಕು. ಈ ಎರಡು ಚರ್ಚೆ ಕೂಡ ಮುಂದೆ ಜನರಿಗೆ ಅದು ಪ್ರಯೋಜನ ಆಗ್ಬೇಕು. ಈ ಒಂದು ಉದ್ದೇಶ ಇರುವಂಥದ್ದು. ನಿಮ್ಮ ಏನಿತ್ತು ಆ ನಿಲುವು ಸೂಚನೆ ತಂದಿದ್ರ, ಖಂಡಿತವಾಗಿಯೂ ನಾನು ಸಂವಿಧಾನ ಮತ್ತು ನಮ್ಮ ವಿಧಾನಸಭೆಯ ನಿಯಮಕ್ಕೆ ಅನುಗುಣವಾಗಿ, ರೂಲ್ಸ್ಗೆ ಅನುಗುಣವಾಗಿ ಖಂಡಿತ ಅದಕ್ಕೆ ನಾನು ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿ ನಾನು ಕೊಟ್ಟೇ ನಾನು ಕೊಟ್ಟಿರ್ತೇನೆ. ಈಗ ನಾನು ಈ ಒಂದು ಅನುಭವ ಮಂಟಪದ ವಿಷಯ ಒಂದು ಮುಗಿದು ಕ್ವಶನ್ ಅವರದ ತಕ್ಷಣ ನಿಮಗೆ ಆ ಚರ್ಚೆ ಮಾಡಲಿಕ್ಕೆ ನಾನು ಅವಕಾಶ ಮಾಡಿ ಕೊಡ್ತೇನೆ.
ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ ಸರ್, ಕ್ವಶನ್ ಅವರ್ ಆಮೇಲೆ ತಗೊಂಡು ಇದನ್ನ
ನೀವು ಸುಮ್ಮನೆ ರಾಜಕೀಯ ಮಾಡ್ಲಿಕ್ಕೆ ನೀವು ಹೋಗ್ಬೇಡಿ.
ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇರೋದೇನು ಅಂತಂದ್ರೆ ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ ಅಂತ.
ಕ್ವಶನ್ ತಗೊಳ್ಬೇಕಾಗತ್ತೆ ಇಲ್ಲಿದ್ರೆ
ಮಾನ್ಯ ಅಧ್ಯಕ್ಷರೇ,
ನೋಡಿ ಎಲ್ಲ ನೋಡಿ
ಈಗ ಇದು ಇಂಪಾರ್ಟೆಂಟ್ ಇದೆ. ಬೀಜ ಬಿಜಾಪುರದಿಂದ ಆರಂಭ ಆಗಿದೆ ಈ ಗಲಾಟೆ, ಉತ್ತರ ಕರ್ನಾಟಕದಲ್ಲೇ ಬರೋದು.
ಆ ಈಗ ನೋಡಿ
ಉತ್ತರ ಕರ್ನಾಟಕದಲ್ಲೇ ಬಿಜಾಪುರ ಇರೋದು, ಇನ್ನೆಲ್ಲಿದೆ?
ನೋಡಿ ಎಲ್ಲಿ ನೋಡಿ, ನಿಯಮವನ್ನು ನಾನು
ಅದಕ್ಕೆ ಚರ್ಚೆ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ನೀವು ಅನುಭವ
ರೂಪಿಸಿದಲ್ಲ, ನಿಯಮವನ್ನು ನೀವೇ
ನಿಯಮ ಇದೆ ಸರ್, ನಿಯಮ
ಅನುಭವ ಮಂಟಪದ ಬಗ್ಗೆ
ರೂಪಿಸಿದವರು.
ನಿಯಮ ಎಲ್ಲ
ನಾವೆಲ್ಲರೂ ಕೂಡ
ಎಲ್ಲಿಯೂ ಕೂಡ
ನಿಯಮಗಳಿದೆ,
ಮಾತಾಡೋಣ,
ಯಾವುದೇ
ನಿಯಮಗಳ ಅಡಿಯಲ್ಲೇ ಬರ್ತಾ
ಅನುಭವ
ವಿಚಾರ ಕೂಡ
ಇದೀವಿ,
ಮಂಟಪದ ಬಗ್ಗೆ ಮಾತಾಡೋಣ.
ಫಸ್ಟ್ ಫಸ್ಟ್
ನಿಯಮಗಳ ಅಡಿಯಲ್ಲೇ
ಆದ್ರೆ
ಬರ್ಬೇಕಂತೇಳಿ ನಮಗೆ
ಬರ್ತಾ ಇದೀವಿ, ನಿಯಮ
ಅನುಭವ ಮಂಟಪವನ್ನ ಕಬಳಿಕೆ ಮಾಡಿರುವಂತ ವಕ್ಫ್ ಬೋರ್ಡ್ ಇದೆಯಲ್ಲ,
ಮತ್ತು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ನಿಮ್ಗೆ ಗೊತ್ತಿಲ್ಲದಿದ್ರೆ ನಾನು
ಅಧ್ಯಕ್ಷರೇ,
ಅದ್ರ ಬಗ್ಗೆನೂ ಮಾತಾಡ್ಬೇಕು.
ಹೇಳ್ತೇನೆ, ಫಸ್ಟ್ ಕ್ವಶನ್ ಅವರ
ಕ್ವಶನ್ ಅವರು ಕೊನೆಗೆ
ಅನುಭವ ಮಂಟಪವನ್ನ
ನಂತರ ತಗೊಳ್ಳುವಂತದ್ದು,
ತಗೊಳ್ಳಿ, ಮೊದಲು
ಕಳಪೆ ಕಬಳಿಕೆ
ಚರ್ಚೆ ಮಾಡೋದಲ್ಲ.
ಪ್ರಶ್ನೋತ್ತರ ಬಿಟ್ಟು ಈ ಚರ್ಚೆಗೆ ಅವಕಾಶ ಕೊಡಿ.
ಮಾಡಿರೋದ್ ಬಗ್ಗೆ ಮಾತಾಡಕ್ ಅವಕಾಶ ಕೊಡ್ಬೇಕು. ಅದಕ್ಕೋಸ್ಕರ ದಯವಿಟ್ಟು ಕ್ವಶನ್ ಅವರ್ನ ಮುಂದೆ ಹಾಕಿ.
ಆಯ್ತು ಆಯ್ತು, ಈಗ
ಈಗ ಅನುಭವ ಮಟ್ಟದ ಬಗ್ಗೆ ಮಾತಾಡೋಣ ನಾವೆಲ್ಲರೂ ಕೂಡ.
ಅಲ್ಲ, ಈಗ ನೋಡಿ,
ಕ್ವಶನ್ ಅವರ್ ಮುಂದೆ ಹಾಕಿ, ಯಾಕಂದ್ರೆ ಈಗ ನೋಡಿ ಸಮಯ ಆಗೋಯ್ತು, ಇನ್ನೊಂದು ಒಂದು ಕಾಲು
ಸನ್ಮಾನ್ಯ ಅಧ್ಯಕ್ಷರೇ, ಕ್ವಶನ್
ಅನುಭವ ಮಂಟಪಕ್ಕೆ
ಗಂಟೆ ಬಿ ಎಸ್ ಸಿ ಮೀಟಿಂಗ್ ಇದೆ.
ಅವರು ನಮ್ಮ ಹಕ್ಕು, ಸದಸ್ಯರ ಹಕ್ಕು ಅದು. ಮೊದಲು ನಮ್ಮ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಕೇಳೋದು
ಆಯ್ತು, ಕೂತ್ಕೊಳ್ಳಿ. ಅವರ ನೀವೇ ಕೂತ್ಕೊಳ್ಳಿ, ನನ್ನ ಹತ್ರ ಮಾತಾಡ್ತಾರೆ, ನಿಮ್ಮ ಹತ್ರ ಮಾತಾಡ್ತಾರ?
ಕ್ವಶನ್ ಅವರ್ ಮಾಡಿ
ಪ್ರಶ್ನೆ.
ಶಿವಣ್ಣ ಕೂತ್ಕೊಳ್ಳಿ, ಅವ್ರು ನನ್ನ ಹತ್ರ ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ, ನಿಮಗೆ ಕೂಡ
ಫಸ್ಟ್, ಆಮೇಲೆ ಅದು.
ಇವ್ರಿಗೆ ರಾಜಕಾರಣ.
ಆಸಕ್ತಿ ಇಲ್ವಾ ನಡೆಸಲಿಕ್ಕೆ? ಆಯ್ತು ಶಿವಣ್ಣ ಕೂತ್ಕೊಳ್ಳಿ, ಆಲಂಪ್ರಭು ಅವ್ರು ಕೂತ್ಕೊಳ್ಳಿ, ನಾಂದಾಸ್ ಕೂತ್ಕೊಳ್ಳಿ, ಎಲ್ಲ ನೋಡಿ ಆಲಂಪ್ರಭು ಕೂತ್ಕೊಳ್ಳಿ. ಈಗ ನೋಡಿ ಇಲ್ಲಿ ಎಲ್ಲ ಕಾಶ್ಯಪುರ ಕೋನಾಡಿ ಕೂತ್ಕೊಳ್ಳಿ.
ಸರ್, ಯತ್ನಾಳ್ ಬೇರೆ ಇದೆ, ಅವ್ರದ್ದೊಂದು ಬೇರೆ.
ಇಲ್ಲೆಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ ಗೊತ್ತಿರುವವರು ಇಲ್ಲಿ ಇರುವುದು, ಎಲ್ಲರಿಗೂ ಕೂಡ ಬುದ್ಧಿ ಇದೆ. ಆದ್ರೆ ಸ್ವಲ್ಪ ಕೂತ್ಕೊಳ್ಳಿ, ಈಗ ಹೇಳ್ದು ಕೇಳಿ, ಇಲ್ಲಿ ಬುದ್ಧಿ ಇಲ್ಲದವ್ರು ಯಾರು ಕೂಡ ಇಲ್ಲ. ಜಾಸ್ತಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಕಡಿಮೆ ಕಡಿಮೆ ಮಾಡಿ ಮಾತಾಡ್ದು. ಆಯ್ತು, ನೀವು ನೀವು ಅವರ ಅವರೇನು ಅವ್ರು ನನ್ನ ಹತ್ರ ನಿಮ್ಮ ಹತ್ರ ಮಾತಾಡಿದ್ರ, ನೀವು ಸುಮ್ಮನೆ ಕೂತ್ಕೊಳ್ಳಿ. ನೀವ್ ಯಾಕೆ ಕೂತ್ಕೊಂಡು ನಿಲ್ತೀರಿ? ನೀವು ಸರಿದ್ದೀರಾ? ನೀವು ಕೂತ್ಕೊಳ್ಳಿ ಅಲ್ಲಿ. ಈಗ ನಾನು ಹೇಳ್ದು ಕೇಳಿ, ನಿಮ್ಮ ಅಭಿಪ್ರಾಯ ನಿಮ್ಮ ನಿಮ್ಮ ಅಭಿಪ್ರಾಯ ಏನಿದೆ, ನೀವು ಹೇಳುವಂತದ್ದೇನು ಮಹತ್ವದ ವಿಚಾರ ಇದೆ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ದೇನು ತಕರ ನಮ್ದೇನು ತಕರಾರಿಲ್ಲ.
ನೀವು ಕ್ವಶನ್ ಅವರನ್ನು ತೆಕ್ಕೊಂಡು ಮುಂದಕ್ಕೆ ಹಾಕಿ ಅದರ ಮುಂಚೆ ಚರ್ಚೆ ಕೊಡಿ ಅಂತ ಕೇಳುವುದಲ್ವಾ?
ಅಲ್ಲ, ಇದು ಬಸವಣ್ಣವ್ರದ್ದು ಚರ್ಚೆ ಆಗ್ಲಿ, ಅದಾದ್ಮೇಲೆ ಕೊಡಿ.
ಆಯ್ತು ಆಯ್ತು, ಅದನ್ನೆಲ್ಲ ಕೇಳು.
ಹಾ
ನೀವು ಹೇಳುವುದು ಅನುಭವ ಮಂಡಲ ಚರ್ಚೆ ಆದ ನಂತರ ಕ್ವಶನ್ ಅವರ ಮುಂಚೆ ಕೊಡಿ ಅಂತ ತಾವು ಕೇಳುವಂಥದ್ದು.
ಹಾ
ಈ ಒಂದು ಸದನದ ನಿಯಮವನ್ನು ನಾನು ಮಾಡಿದಲ್ಲ, ನೀವೆಲ್ಲ ಸೇರಿ ಮಾಡಿದವರು, ಹೌದಾ? ನಾನೀಗ ಸದನದ ನಿಯಮಕ್ಕೆ ಅನುಗುಣವಾಗಿ ನಡೆದಿದ್ರೆ ನಾಳೆ ನೀವು ಹೇಳುವವರು ಇವ್ರ ನಿಯಮ ಪ್ರಕಾರ ನಡೆಯುವುದಿಲ್ಲ ಅಂತೇಳಿ. ಈಗ ನಿಮ್ಮ ಮಹತ್ವದ ಬೇಡಿಕೆ ಬಲ ಆಸಕ್ತಿ ಚರ್ಚೆಗೆ ಇದನ್ನು ಅದಕ್ಕೆ ಮುಂಚೆ ತೆಕ್ಕೊಳ್ತೀರ ತೆಕ್ಕೊಳ್ಬೇಕಂತ ಕೇಳುವಂಥದ್ದು. ಖಂಡಿತವಾಗಿಯೂ ಈಗ ನಮ್ಮ ನಿಮ್ಮ ಬಿ ಎಸ್ ಸಿ ಮೀಟಿಂಗ್ ಇದೆ, ಅಲ್ಲಿ ಚರ್ಚೆ ಮಾಡುವ. ಆ ಚರ್ಚೆಯಲ್ಲಿ ಏನಾಗ್ತದೆ ಅದ್ರ ಪ್ರಕಾರ ಹೋಗುವ. ಆಯ್ತು
ಸರ್, ಓಕೆ ಅಧ್ಯಕ್ಷ, ಒಂದೇ ನಿಮಿಷ ಒಂದೇ ನಿಮಿಷ ಅಧ್ಯಕ್ಷರೇ.
ಯತ್ನಾಳ್ ಪ್ರಶ್ನೆ ಸರ್, ಅವ್ರದಲ್ಲ.
ನಮ್ದೇನು
ಈಗ ನೀವು ಬಿ ಎಸ್ ಸಿ ಸಭೆಯಲ್ಲಿ ಏನ್ ಮಾಡ್ತೀರಿ ಮಾಡಿ, ಆದ್ರೆ ಇವತ್ತು ಜಿಲ್ಲಾಧಿಕಾರಿ ಬೆಳಗಾವಿಯವರು ನಮ್ಮ
ಅಲ್ಲ, ವಿರೋಧ ಪಕ್ಷದ ನಾಯಕರೇ, ಅಲ್ಲ ಇವರೇ ಅಶೋಕ್ ಅವರೇ,
ಆಯ್ತು, ಈಗ ಅದನ್ನೇ ಇವರು ಮಾತಾಡೋದಲ್ಲ
ಲಿಂಗಾಯತ ಟೂ ಎ
business advisory committee business
Yatnal ಅವರೇ.
ಮೀಸಲಾತಿ ಸಲುವಾಗಿ ನಮ್ಮ
advisory committee meeting ಇದೆ ಈಗ,
ಸಭಾಧ್ಯಕ್ಷರೇ,
ಪ್ರತಿಭಟನೆಯನ್ನ ಸಂಪೂರ್ಣವಾಗಿ
ಅಲ್ಲಿ ನೀವು ಮೆಂಬರ್ ಇದ್ದೀರಿ,
ಕರೆಕ್ಟ್, ಈಗ
ಕರ್ಫ್ಯೂ
ಸಭಾಧ್ಯಕ್ಷರೇ, ನಾವಿಂಪಾರ್ಟೆಂಟ್
ಅದೇ ವಿಚಾರವನ್ನು
ಕರ್ಫ್ಯೂ
ಆಯ್ತು,
ಅವ್ರು ಹೇಳ್ತಾ ಇದ್ದಾರೆ.
ಇದ್ದಾರೆ.
ಹೇಳಿದ್ಮೇಲೆ ಆಯ್ತಪ್ಪ.
ಈಗ ಅನುಭವ ಮಂಟಪದ ಬಗ್ಗೆ
ನಿಮ್ಮ
ಇಲ್ಲಿ ಯಾರೂ ಬರ್ಲಾರ್ದಂಗೆ
ಮಾತಾಡಿ.
ವಿಚಾರವನ್ನೇ
ನೋಡಿಲಿ ಜಿಲ್ಲಾಧಿಕಾರಿಗಳು ಒಂದು ಸಮುದಾಯವನ್ನ.
ಇಲ್ಲ ಇಲ್ಲ, ಈ ವಿಚಾರ ಬೇರೆ. ಇಲ್ಲ, ತುಘಲಕ್ ಆಡಳಿತ ನಡೆದೈತಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಅಲ್ಲ, ಬಿಜೆಪಿ ಯತ್ನಾಳ್ ಇಲ್ಲಿ ಸರಿ
ನಾಳೆ ಪಂಚಮಸಾಲಿ ಹೋರಾಟ ಇದ್ರೆ
ಓಕೆ,
ಅದೇನ್ ತಗಲಕ್ಕೆ
ಯಾಕೆ ನೀವು ವ್ಯಾನ್ಗಳನ್ನ ರಿಸ್ಟ್ರಿಕ್ಟ್ ಮಾಡ್ತೀರಿ, ಟ್ರ್ಯಾಕ್ಟರ್ಗಳನ್ನ ರಿಸ್ಟ್ರಿಕ್ಟ್ ಮಾಡ್ತೀರಿ?
ಆಯ್ತು, ಬಿ ಎಸ್ ಎಲ್ ಮೀಟಿಂಗ್ ಚರ್ಚೆ ಮಾಡೋ ಬನ್ನಿ, ಕೂತ್ಕೊಳ್ಳುವ.
ಅಧ್ಯಕ್ಷ,
ರೆಡ್ಡಿ ಅವರೇ
ಅಧ್ಯಕ್ಷರೇ,
ಅಲ್ಲ,
ಕೂತ್ಕೊಳ್ಳಿ ಪ್ಲೀಸ್.
ಅಧ್ಯಕ್ಷರೇ, ಇಲ್ಲೇನು ಸಂವಿಧಾನದ ಪ್ರಕಾರ ಆಡಳಿತ ನಡೆದಕ್ಕೂ ತುಘಲಕ್ ಆಡಳಿತ ನಡೆದಕ್ಕೂ
ಕಡದಿಂದ ಶಬ್ದ ತೆಗೀರಿ ಸರ್. ತಗಲಕ್ ತರ್ಬಾರ್ದು.
ಸಭಾಧ್ಯಕ್ಷರೇ,
ಆಯ್ತು,
ಜಿಲ್ಲಾಧಿಕಾರಿ ಕಾರ್ಯಗಳು
ಪ್ರಜಾಪ್ರಭುತ್ವ ಸಭಾಧ್ಯಕ್ಷರೇ,
ಅದು ಜನ ತೀರ್ಮಾನ ಮಾಡ್ತಾರೆ,
ಹೇಗೆ ಇದನ್ನ ನಿರ್ವ ಇದು
ನೋಡಿ
ಕೂತ್ಕೊಳ್ಳಿ
ಮಾಡ್ತಾ ಇದ್ದಾರೆ?
ಅಧ್ಯಕ್ಷರೇ,
ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ,
ನಮ್ಮ ನಮ್ಮ ಸಮಾವೇಶಕ್ಕ, ಲಿಂಗಾಯತ ಸಮಾವೇಶಕ್ಕ
ಆಯ್ತು, ನೀವು ಚರ್ಚೆಗೆಲ್ಲ ಮಾತಾಡಿ,
ಉದ್ದೇಶಪೂರ್ವಕವಾಗಿ ಅಧ್ಯಕ್ಷರೇ ಲಿಂಗಾಯತ
ಅಲ್ಲಲ್ಲ, ಇದಕ್ಕ ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ.
ನೀವು ಚರ್ಚೆಯಲ್ಲಿ ಮಾತಾಡಿ.
ಬರ್ತಾರೆ ಅಂತ ಹೇಳಿ
ಈಗ ಯಾಕೆ ಮಾತಾಡ್ತೀರಿ?
ಮುಖ್ಯ ಅಲ್ರಿ, ನಾಳೆ
ಯಾಕೆ ತಡೆದ್ರು?
ಯಾವುದೇ ವಾಹನ
ಯಾಕೆ ತಡೆದ್ರು?
ಸಮಾವೇಶ ಐತಿ, ನೀವು ಹೆಂಗೆ ರಿಸ್ಟ್ರಿಕ್ಷನ್ ಮಾಡ್ತೀರಿ?
ಈಗ ಯಾಕೆ ಮಾತಾಡಿ? ಚರ್ಚೆಯಲ್ಲಿ ಮಾತಾಡಿ. ಈಗ ಈಗ ಅನುಭವ
ಬೆಳಗಾವಿ ನಗರದಲ್ಲಿ
ನೀವು ಹೆಂಗೆ ರಿಸ್ಟ್ರಿಕ್ಷನ್ ಮಾಡ್ತೀರಿ?
ನೋಡಿ,
ಅಧ್ಯಕ್ಷರೇ.
ನಮ್ಮ ಸಮಾವೇಶವನ್ನ ಹೆಂಗ ಬಸವಣ್ಣನ ಹೆಸರು ತಗೋತೀರಿ, ಅನುಭವ ಮಠ ಬಗ್ಗೆ ಮಾತಾಡ್ಬೇಕಂತೀರಿ, ಲಿಂಗಾಯತರಿಗೆ ಅನ್ಯಾಯ ಮಾಡುವಂತ ಕೆಲಸ ಯಾಕೆ ಮಾಡ್ತೀರಿ?
ಅನುಭವ ಮಂತ್ರ ಇಲಾಖೆ ಸಂಬಂಧಪಟ್ಟ ಹಾಗೆ ಎಲ್ಲ ಸದ್ ಜನಮಾನಸದಲ್ಲಿ ಸದಾ ಸ್ಮರ.